ನಮಸ್ಕಾರ. ಅನುಮಾನವೆಂಬುದು ಬಲು ದೊಡ್ಡ ರೋಗ ಮತ್ತು ಎಲ್ಲರಿಗೂ ಇದು ಕಾಡೇ ಕಾಡ್ತು. ಎಲ್ಲರೂ ಒಂದಿಲ್ಲ ಒಂದು ಸಂದರ್ಭದಲ್ಲಿ ಅನುಮಾನ ಪಟ್ಟೇ ಪಡ್ತೀವಿ. ಹೌದು, ಕೆಲವು ವಸ್ತುಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು. ಕೆಲವು ವ್ಯಕ್ತಿಗಳ ಮೇಲೆ ಅನುಮಾನ ಪಡ್ತೀವಿ, ಕೆಲವು ವಸ್ತುಗಳ ಮೇಲೆ ಅನುಮಾನ ಪಡ್ತೀವಿ, ಕೆಲವು ವಿಷಯಗಳ ಮೇಲೆ ಅನುಮಾನ ಪಡ್ತೀವಿ. ನಾವು ಅನೇಕ ವ್ಯಕ್ತಿಗಳ ಮಧ್ಯದಲ್ಲಿದ್ದಾಗ ನಮ್ಮವರಂತ ನಾವು ಕೆಲವನ್ನ ಕೆಲವೊಬ್ಬರನ್ನ ನಂಬಿರ್ತೀವಿ. ನಮ್ಮ ಕುಟುಂಬದವ್ರನ್ನ ನಾವು ನಂಬ್ತೀವಿ, ಅವ್ವ ಅಪ್ಪನ ನಂಬ್ತೀವಿ, ಮಕ್ಕಳನ್ನ ನಂಬ್ತೀವಿ, ಹೆಂಡತಿಯನ್ನ ನಂಬ್ತೀವಿ, ಪತಿಯನ್ನ ನಂಬ್ತೀವಿ. ಎಲ್ಲ ನಮ್ಮ ನಂಬಿಕೆ ನಮ್ಮ ಕುಟುಂಬದ ಆಧಾರ ಇರ್ತು. ಈ ಅನುಮಾನ ಅಂತ ಮೂರ್ತು ಅಂದ್ರೆ ಸಾಕು, ಅಲ್ಲೆಲ್ಲವೂ ಛಿದ್ರ ಛಿದ್ರವಾಗಿ ಹೋಗ್ತು. ಬಲವಾದ ಕೋಟೆ ಏನಿತ್ತು ಆ ಕೋಟೆ ನಾಶ ಆಗಿಬಿಡ್ತು. ನಂಬಿಕೆಯ ಕೋಟೆ ನಾಶ ಆಯ್ತು. ಈ ಅನುಮಾನದ ಬಿರುಕಿನಿಂದ ಒಂದೇ ಸಣ್ಣ ಬಿರುಕು ಬಿಟ್ಟರೆ ಸಾಕದು, ಇಡೀ ಕೋಟೆನೇ ಸರ್ವನಾಶ ಮಾಡಿಬಿಡ್ಕು, ನಂಬಿಕೆಯ ಕೋಟೆಯನ್ನು. ಕುಟುಂಬ ಅಂದರ್ ನಮ್ಮ ಒಟ್ಟಿಗೆ ಅವ್ವ ಅಪ್ಪನಿಂದ ಅವ್ರು ನಮ್ಮನ್ನು ಬೆಳೆಸ್ಯಾರ. ಕೆಲವೊಂದ್ ಸರಿ ಅವ್ವ ಅಪ್ಪನ ಮೇಲೆ ನಾವು ಅನುಮಾನ ಪಡ್ತೀವಿ. ಮಕ್ಕಳು ಹೆಂಗ್ ದೊಡ್ಡವಾತವ ಹಂಗಂಗ ಅವ್ವ ಅಪ್ಪ ಹಂಗಂಗ ನಮ್ಮ ಅವ್ರಿಗೊಂದ್ ನಾಲ್ಕು ಮಂದಿ ಮಕ್ಳು ಇದ್ರು ಅಂದ್ರ ದೊಡ್ಡವನಿಗೆ ಏನ್ ಮಾಡ್ಯಾರ, ಸಣ್ಣವನಿಗೆ ಏನ್ ಮಾಡ್ಯಾರ, ನನಗ್ ಏನ್ ಮಾಡ್ತಾರೋ, ಆಸ್ತಿ ಹಂಚಿಕೆದು ವಿಷಯ ಬಂತು ಅಂತಂದ್ರ ಅನುಮಾನಗಳು ಶುರು ಆಗೇ ಬಿಡ್ತಾವ ನಮ್ಮ ಅವ್ವ ಅಪ್ಪನ ಮೇಲೆ. ನಮಗ್ ಬೆಳೆಸ್ಯಾರ, ಕಾಲ್ ಮೇಲೆ ನಿಂತರ್ಸ್ಯಾರ, ಇನ್ ನಾವ್ ನಾವು ದುಡ್ಕೊಂಡು ನಾವ್ ನಾವ್ ಬೆಳೆಸ್ಬೇಕಾಗ್ಯದ, ಅವ್ರ ಮೇಲೆ ಅವಲಂಬನೆ ಆಗದ್ ಬೇಕಾಗಿಲ್ಲ. ನಾವು ಅನುಮಾನ ಮಾಡ್ತೀವಿ. ಈ ಕೆಲವೊಂದ್ಸರಿ ಮಕ್ಕಳನ್ನ ನಾವೇ ಅವಮಾನ ಅನುಮಾನ ಮಾಡ್ತೀವಿ. ಅನುಮಾನದಿಂದ ಅವಮಾನ ಆಗ್ತದೆ. ಯಾವಾಗ ನಾವು ಒಬ್ಬ ವ್ಯಕ್ತಿಯನ್ನ ಅನುಮಾನಿಸ್ತೀವಿ, ಅವಾಗ ನಾವು ಆ ವ್ಯಕ್ತಿಯನ್ನ ಅವಮಾನಿಸಿದಂತೆ. ಯಾರೇ ವ್ಯಕ್ತಿ ನಮ್ಮ ಮೇಲೆ ಅನುಮಾನ ಮಾಡ್ಕತ್ನಂದ್ರ ನಮ್ಗೆ ಅದು ಅವಮಾನ ಅನ್ನಿಸ್ತದೆ. ಅವಮಾನ ಮತ್ತು ಅನುಮಾನ ಎರಡೂ ಒಂದು ಮುಖದೇ, ಒಂದು ನಾಣ್ಯದ ಎರಡು ಮುಖ. ಅದು ಬಿಟ್ಟು ಇದಲ್ಲ, ಇದು ಬಿಟ್ಟು ಅದಿಲ್ಲ. ಎಲ್ಲಿ ಅನುಮಾನ ಇರ್ತದ ಅಲ್ಲಿ ಅವಮಾನನೂ ಇರ್ತದೆ. ಈ ಅನುಮಾನವನ್ನ ನಮ್ಮ ಮನಸ್ಸಿನಲ್ಲಿ ಸೇರ್ಲಿಕ್ಕೆ ಬಿಡೇಬಾರ್ದು. ಅದು ಬಹಳ ಕೆಟ್ಟ ವಿಚಾರ. ಅನುಮಾನ ನಾವು ಸಂಬಂಧಗಳಲ್ಲಿ ಕರೆಯಬಾರ್ದು, ಕಡಾಖಂಡಿತವಾಗಿರ್ಬೇಕು.
ಅನುಮಾನ ಬರಕತ್ತು ಅಂದ್ರೆ ಅಲ್ಲಿ ನಾವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಎದರ ಬದ್ರ ಕುಂದಿರ್ಬೇಕು, ಮಾತಾಡ್ಬೇಕು, ನಮ್ಮ ಮನಸ್ಸಿನಾಗಿದ್ದಿದ್ದು ಹೇಳ್ಕೋಬೇಕು. ಹಿಂಗ ಹಿಂಗ ಅನ್ಸಕತ್ತದ ಅಂತ ಹೇಳಿದ್ರೆ ಎದರಿಂದ ವ್ಯಕ್ತಿ ಗೊತ್ತಾಯ್ತದ. ಅದೇ ನಾವು ಮಾಡೋ ತಪ್ಪು ಏನಂದ್ರ ಇನ್ನೊಬ್ಬರ ಮುಂದೆ ಹೇಳ್ಕೊಂತೀವಿ, ಅದು ಮತ್ತಿಟ್ಟು ಒಂದಕ್ಕೆ ಖಾರ ಉಪ್ಪು ಹಚ್ಚಿ ಅದು ಒಂದಕ್ಕೆ ಎರಡಾಗಿ ಬಿಡ್ತಕ್ಕೆ, ಅದು ಇಡೀ ಸಂಬಂಧನೇ ಹದಗೆಟ್ಟು ಹೋಗ್ಬಿಡ್ತದೆ. ಇರದೇ ಸ್ವಲ್ಪ ಸಂಬಂಧಗಳು ನಮ್ಮ ಏನ್ ಬಹಳ ಏನಿಲ್ಲ. ನಮ್ಮ ಕುಟುಂಬದವ್ರ ಜೊತೆ ನಾವು ಆತ್ಮೀಯರಾಗಿರ್ತೀವಿ, ನಮ್ಮ ಮಿತ್ರರ ಜೊತೆ ಆತ್ಮೀಯರಾಗಿರ್ತೀವಿ ಅಂತ. ಬಂಧು ಬಳಗದವರು ಸುಮ್ ಸೌತು ಆತ್ಮೀಯರ ಅನ್ನಂಗೆ ಇರ್ತಾರ. ಬಹಳಷ್ಟು ಮಂದಿ ಆತ್ಮೀಯರಿರಲ್ಲ, ಬಂಧು ಬಳಗದವರಾಗೆ ಇರ್ತಾರೆ. ನಮ್ಮ ಒಂದು ಹಿಂಗು ವಲಯ ನೋಡ್ಕೊಂಡ್ರೆ, ನಮ್ಮ ಸಂಬಂಧಗಳು ನೋಡ್ಕೊಂಡ್ರೆ ಒಂದು ನೂರು ಮಂದಿ ನಮ್ಮ ಆತ್ಮೀಯದೊಳಗೆ ಇರ್ಬೋದು. ಭಾಳ ಅಂದ್ರ ಒಂದು ನೂರು ಮಂದಿನೂ ಸಿಗಲ್ಲ. ಬಹಳ ನಾವು ಬಹಳಷ್ಟು ಬಹಳಷ್ಟು ಜನರ ಜೊತೆ ಒಡನಾಟ ಇತ್ತು ಅಂತಂದ್ರೆ ಒಂದು ನೂರು ಇನ್ನೂರು ಮಂದಿ ಮುಗಿತು ಅಲ್ಲಿ. ಅದಕ್ಕಿಂತಲೂ ಹೆಚ್ಚಿನ ಜನರು ನಮ್ಗೆ ಬಹಳ ಆತ್ಮೀಯರಿದ್ದವ್ರು ಸಿಗೋದಿಲ್ಲ. ಅಂಥವ್ರ ಮಧ್ಯದಲ್ಲಿ ನಮ್ಗೆ ಯಾರು ಬಹಳ ಆತ್ಮೀಯರಿರ್ತಾರ ಅಂಥವ್ರ ಮಧ್ಯದಲ್ಲಿ ಅನುಮಾನ ಎಂದೂ ನಾವು ಮಾಡೋದು. ಏನಾದ್ರು ಅವ್ರು ನಮ್ಮ ಒಳ್ಳೇದಕ್ಕಾಗಿ ಏನ ಕೆಲಸಗಳನ್ನ ಮಾಡ್ತಿರ್ತಾನೆ, ನಾವು ಅವ್ರ ಒಳ್ಳೇದಕ್ಕಾಗಿ ನಾವು ಕೆಲಸಗಳನ್ನ ಮಾಡ್ತಿರ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಅಪಾರ್ಥಗಳಾಗ್ತಾವ, ನಮ್ಮ ದೃಷ್ಟಿಕೋನನೇ ಸರಿ ಇಲ್ಲ, ನಾವು ತಿಳ್ಕೊಂಡಿದ್ದೇ ಸರಿ ಇಲ್ಲ, ಅವ್ರು ಸರಿ ಇರ್ತಾರ, ನಾವು ತಪ್ಪಾಗಿ ತಿಳ್ಕೊಂಡಿರ್ತೀವಿ. ಅದು ತಿಳ್ಕೊಂಡ ನಂತರ ಅನುಮಾನ ಮೂಡ್ತು ಮೂಡಿ ಅದ್ ಸಂಬಂಧ ಹಾಳು ಮಾಡ್ಕೊಂತೀವಲ್ಲ, ಅಲ್ಲಿ ನಾವು ಒಂದು ಆ ಬಲಗೈ ಕಳ್ಕೊಂಡಂಗ, ಜೀವನದ ಒಂದು ಬಲನೇ ಕಳ್ಕೊಂಡಂಗ. ಯಾಕಂದ್ರೆ ಆತ್ಮೀಯರು ಏನು ಇರ್ತಾರಲ್ಲ ನಮ್ಮ ನಮ್ಮ ವಲಯದ, ಅದು ನಮ್ ಕೆಲವೇ ಕೆಲವು ಜನರು ಇರ್ತಾರ. ಅಂತ ಮಧ್ಯದಲ್ಲಿ ಕುಟುಂಬದ ಸದಸ್ಯರಲ್ಲಿ ಮಾತ್ರ ಅನುಮಾನ ಎಂದೂ ಬರೆಯತ್ತೆ. ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿ ಮೇಲೆ ಗಂಡಗ ಅನುಮಾನ ಬರಂಗ ಇಬ್ರು ಇರಬಾರದು, ಇಬ್ರು ಮುಕ್ತವಾಗಿರ್ಬೇಕು. ಅಂದ್ರೆ ಆ ಕುಟುಂಬ ಜಬರ್ದಸ್ತ್ ಆಗಿರ್ತು. ಅನುಮಾನ ಬಂತು ಆ ಕುಟುಂಬ ಎಷ್ಟೇ ಚಂದಾಗಿ ಕಂಡ್ರೂ ಕೂಡ ಪೂರ್ತಿ ಕೊಳ್ಳಾಗಿರ್ತು, ಅದು ಉಪಯೋಗ ಇಲ್ಲದ ಕುಟುಂಬ ಆಗಿರ್ತು. ಅದರ ಪರಿಣಾಮ ಮಕ್ಕಳ ಮೇಲೂ ಆಗಿರ್ತು, ಆ ತಂದೆ ತಾಯಿಗಳ ಮೇಲೆ ಆಗಿರ್ತದೆ, ಆ ಕುಟುಂಬದ ಹಿರಿಯರ ಮೇಲೂ ಆಗಿರುತ್ತೆ. ಇಲ್ಲಿ ಅನುಮಾನ ರಹಿತವಾದ ಬಾಂಧವ್ಯವನ್ನು ನಾವು ಹೊಂದಬೇಕಾಗ್ತದೆ. ಎಷ್ಟು ಅನುಮಾನ ರಹಿತ ಬಾಂಧವ್ಯ ಇರ್ತದೆ ಅಷ್ಟು ಆ ಬಾಂಧವ್ಯ ಗಟ್ಟಿಯಾಗಿರ್ತದೆ ಮತ್ತು ಮಧುರವಾಗಿರ್ತದೆ. ಅನುಮಾನವಿಲ್ಲದ ಸಂಬಂಧ ಏನದಲ್ಲ ಅದರಷ್ಟು ಗಟ್ಟಿನೂ ಯಾವುದಿಲ್ಲ, ಅದರಷ್ಟು ಮಧುರನೂ ಯಾವುದಿಲ್ಲ. ಬಹಳ ಸೊಗಸಾದ ಸಂಬಂಧ ಅಲ್ಲಿ ನಿರ್ಮಾಣ ಆಗುತ್ತೆ. ಒಂದೇ ಸಣ್ಣ ಅನುಮಾನದ ಎಳೆ ಬಂದ್ರೆ ಸಾಕು, ಆ ಬಿರುಕು ದೊಡ್ಡದಾಕೋಂತ ಹೋಗ್ತದ ಹೊರ್ತು ಕಡಿಮೆ ಆಗತ್ತೆ. ಅದಕ್ಕೆ ಅನುಮಾನದ ಎಳೆ ಮೂಡ್ತದಂತ ಗೊತ್ತಾಯ್ತು ಅಂದ್ರೆ ಸಾಕು, ಅಲ್ಲಿ ನಾವು ಎದರ ಬದರ ಕುಂತು ಯಾರ ಬಗ್ಗೆ ಅನುಮಾನ ಅದ ಅವರ ಮುಖಾಮುಖಿಯಾಗಿ ಭೇಟಿ ಆಗ್ಬೇಕು. ಭೇಟಿಯಾಗಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೋಬೇಕು. ಹೇಳ್ಕೊಂಡ್ರೆ ಅಲ್ಲೇ ಕಂಡ ತುಂಡ ಆಗ್ಬೇಕು ಕೆಲಸ. ಅನುಮಾನ ಪಟ್ಕೊಂತ ಹಿಂಗ ಅವ್ರ ಮನ್ಸಿಗೆ ನೋವು, ನಮ್ಮ ಮನ್ಸಿಗೆ ಅವ್ರ ನೋವು ಮಾಡಕ್ಕೆ ಬೇಕಾಗಿಲ್ಲ. ಅಲ್ಲಿ ಅದು ತಿದ್ಕೊಂತಿದ್ರು, ಸತ್ಯ ಇತ್ತು ಒಪ್ಕೊಂಡ್ರು ತಿದ್ಕೊಂತಿದ್ರು ಅಂದ್ರೆ ಅಲ್ಲಿ ಸರಿ ಆಗ್ತದೆ ಸಂಬಂಧ. ಇಲ್ಲ ಅವ್ರು ತಿದ್ಕೋಕ್ ಸಾಧ್ಯನೇ ಇದ್ದಿದ್ದಿಲ್ಲ ಅಂತಂದ್ರ ಅಲ್ಲಿ ಆ ಸಂಬಂಧ ಮುರ್ತ ಹೋಗ್ಬಿಡ್ತದ. ಅದು ಚಲೋ ಒಮ್ಮಲಿಗೆ ಕ್ಲಿಯರ್ ಮಾಡ್ಕೊಂಡ್ಬರ್ತೀವಿ. ಇದು ಪೂರ್ತಿ ರಾಡಿ ಎಬ್ಸಿ ಹೊಲ್ಸೆಬ್ಸಿ ನಾವು ದೂರ ಆಗತ್ತಿತ್ತು, ಆ ರೀತಿ ಮಾಡಿ ಚಲೋ. ಅನುಮಾನ ಬಂದಂತ ಸಂದರ್ಭದಲ್ಲಿ ಒಂದು ಅನುಮಾನರೇ ಕ್ಲಿಯರ್ ಆಗ್ಬೇಕು, ಇಲ್ಲ ಸಂಬಂಧರೇ ಸತ್ತವು, ಎರಡರಾಗ ಒಂದಾಗ್ತದೆ. ಈ ಸುಮ್ಮನೆ ಕುತ್ತಿಗೆ ಇಸ್ಕೊಂಡ್ ಕುಂದ್ರ ಉಪಯೋಗ ಇಲ್ಲ. ಅನುಮಾನ ಪಟ್ಕೊಂಡ್ ಕುಂದ್ರ ನಮ್ಮ ಮನುಷ್ಯನ ನೆಮ್ಮದಿನೂ ಆಗ್ತದ, ಅವ್ರ ಮನಸ್ಸಿನ ನೆಮ್ಮದಿನೂ ಆಗ್ತದ. ಅದಕ್ಕೆ ಅನುಮಾನವೆನ್ನುವುದು ಬಹಳ ಅದು ಕೆಟ್ಟ ಗುಣ. ಮನಸ್ಸಿನ ಸೇರ್ತು ಅಂದ್ರೆ ಮನಸ್ಸಿನ ನೆಮ್ಮದಿನೇ ತಿಂದಾಕ್ಬಿಡ್ತದ. ಹಂಗ ಸೇರಕ್ ಬಿಡ್ಬಾರ್ದು. ಸೇರಿದ ತಕ್ಷಣನೇ ಅದಕ್ಕೊಂದು ಚಿಕಿತ್ಸೆ ನಾವು ಮಾಡೇಗೆ. ಧನ್ಯವಾದಗಳು.